ಮತ್ತು ಸಾವಿರದ ಒಂಬೈನೂರ ಎಮ್ಮ ಅರವತ್ತೆರಡರಲ್ಲಿ ಅವರು ಮದ್ದೂರು ಕ್ಷೇತ್ರದಿಂದ ಕಂಟೆಸ್ಟ್ ಮಾಡಿದಾಗ ನಾವೆಲ್ಲರೂ ಆವಾಗ ಕಾಲೇಜ್ ಮುಗಿಸಿ ಬಂದಿದ್ವಿ. ಕಾಲೇಜ್ ಮುಗಿಸಿ ಬಂದಿದ್ವಿ ನಾವೆಲ್ಲ. ಎಚ್ ಕೆ ವೀರಣ್ಣಗೌಡರ ವಿರುದ್ಧ ಅವರು ಸ್ವತಂತ್ರ ಅಭ್ಯರ್ಥಿಯಾಗಿ ಕಂಟೆಸ್ಟ್ ಮಾಡಿದ್ರು. ಆಗ ನಾವೆಲ್ಲರೂ ಸಹ ಎಲ್ಲ ಯುವಕರು, ಮದ್ದೂರಿನ ಯುವಕರೆಲ್ಲ ಸೇರಿ ಮಂಡ್ಯದಲ್ಲಿ ಯಾವುದೇ ಅವರಿಗೆ ತೊಂದರೆ ಕೊಡದಾಗೆ ಸುಲಭವಾಗಿ ಎಚ್ ಕೆ ವೀರಣ್ಣಗೌಡರ ವಿರುದ್ಧ ಜಯಗಳಿಸೋದಕ್ಕೆ ನಾವೆಲ್ಲ ದುಡಿದಿದ್ವಿ ಅವತ್ತಿನ ದಿವಸ. ಇನ್ನೊಂದು ವಿಶೇಷ ಅಂತ ಹೇಳಿದ್ರೆ, ಸಾವಿರದ ಅರವತ್ತೆರಡರಲ್ಲಿ ಗೆದ್ದರು, ಅರವತ್ತೇಳರಲ್ಲಿ ಸೋತಿದ್ರು, ಅರವತ್ತೆಂಟಕ್ಕೆ ಪಾರ್ಲಿಮೆಂಟಲ್ಲಿ ನಿಂತರು.
Shivalingappa Shivalingappa
ಪಾರ್ಲಿಮೆಂಟಿಗೆ ತಿಂದಾಗ ಮಂಡ್ಯದಲ್ಲಿ Shivalingappa Shivananjappa ಸತ್ತೋದಾಗ ಆವಾಗ ಶಂಕರೇಗೌಡರು ಎಜುಕೇಷನ್ ಮಿನಿಸ್ಟ್ರು. ಏಳು ತಾಲೂಕಿನಲ್ಲೂ ಏಳೂ ಕಾಂಗ್ರೆಸ್ ಎಮ್ ಎಲ್ ಎಗಳು. ಅಂಥದ್ರಲ್ಲಿ ಇವರು ಎಸ್ ಎಂ ಕೃಷ್ಣ ಸಾಹೇಬ್ರನ್ನ ಬಿ ಬಿ ಎಸ್ ಪಿಯಿಂದ ನಿಲ್ಲಿಸಿದ್ವಿ. ಬಿ ಎಸ್ ಪಿಯಿಂದ ನಿಲ್ಲಿಸಿದಾಗ ಒಂದು B B F P P S P ಅದೇ ಆವಾಗ ಒಂದು ಲಕ್ಷದ ಇಪ್ಪತ್ತೈದು ಸಾವಿರ ಓಟ್ನಲ್ಲಿ ಗೆಲ್ಲಿಸಿದ್ರು.
P S P P P
ಆದರೆ ಜನಗಳೇನೆ ಅವ್ರಿಗೆ ಎಲ್ಲ ದುಡ್ಡನ್ನು ಸಪೋರ್ಟ್ ಮಾಡಿದ್ರು, ಎಲ್ಲ ಅವರೇನೆ ಪ್ರತಿಯೊಂದನ್ನು ಜನಗಳ ಸಹಾಯದಿಂದ ಗೆದ್ದರು. ಆವಾಗ ಎಸ್ ಎಂ ಅವರ ಇವ್ರ ಭಾವರಿದ್ರು ಕೆ ಕಮ್ಮಯ್ಯನವರು ಅಂತ ಆರ್ಕಿಟೆಕ್ಟ್, ಅವರು ನಾನು ಭಾಳ ಕ್ಲೋಸ್. ಎಲೆಕ್ಷನ್ಗೆ ನನಗೆ ಇನ್ಚಾರ್ಜ್ ಕೊಟ್ಟಿದ್ರು, ನಾನು ಇನ್ಚಾರ್ಜ್ನಲ್ಲಿದ್ದೆ ಅವಾಗ. ನಮಸ್ಕಾರಮ್ಮ, ಓಹೋ ಏನು ಚೆನ್ನಾಗಿದ್ದೀರಾ, ಭಾಳ ಬನ್ನಿ ಬನ್ನಿ ಬನ್ನಿ. ಮದ್ದೂರು ವಿಚಾರ ಸಾಹೇಬ್ರಿಗೆ ಹೇಳ್ತಾ ಇದ್ದೀವಿ.
ಇವರು ಇವರು ಇವ್ರದ್ದು ಜಿಲ್ಲಾ ಪರಿಷತ್ ಮೆಂಬರ್ ಆಗಿದ್ರು.
ಇವರು ಇವರು ನಮ್ಮ ಜೊತೆಲೆ ಕೆಲಸ ಮಾಡ್ತೀವಿ. ಹೌದೌದು, ನಾವೆಲ್ಲ ಜೊತೆಲೆ ಕ್ಯಾನ್ವಾಸ್ ಮಾಡ್ತೀವಿ. ಸಾವಿರದ ಒಂಬೈನೂರ ಅರವತ್ತೆಂಟರಲ್ಲಿ ಒಂದು ಲಕ್ಷ ಇಪ್ಪತ್ತೈದು ಸಾವಿರದಲ್ಲಿ ಗೆಲ್ಬೇಕಾಗಿದ್ರೆ ಸಾಹೇಬ್ರದ್ದು ಸಾವ್ಕಾರ್ ಚೆನ್ನಯ್ಯನವರು ಇವ್ರು ನಿಲ್ಲಲ್ಲ ಅಂತ ಸಾವ್ಕಾರ್ ಚೆನ್ನಯ್ಯನವರು ನನಗೆ ಕನಸಿನಲ್ಲಿ ಕೃಷ್ಣನ್ ನಿಲ್ಲಿಸ್ಬೇಕು ಅಂತ ಹೇಳಿದೆ, ನೀವೇ ನಿಲ್ಬೇಕು ಅಂತ. ಇಡೀ ಫ್ಯಾಮಿಲಿ ಬೇಡ ಅಂತ, ಯಾಕೆಂದ್ರೆ ಅರವತ್ತೇಳರಲ್ಲಿ ಸೋತ್ಬಿಟ್ಟಿದ್ದಾರೆ, ನಮ್ಗೆ ಬೇಡ ರಾಜಕೀಯ ಅಂತ ಕೂತಿದ್ರು. ಅವಾಗ ಸಾವ್ಕಾರ್ ಚೆನ್ನಯ್ಯನವರು ನಿಲ್ಲಿಸಿದ್ರು. ಆಗ ಅತ್ಯ ಅದ್ಭುತವಾಗಿ ಸಾವು ಒಂದು ಲಕ್ಷದ ಇಪ್ಪತ್ತೈದು ಸಾವಿರದಲ್ಲಿ ಮದ್ದೂರಿನಲ್ಲಿ ಗೆದ್ರು. ಅದಾದಮೇಲೆ ದೇಶದಲ್ಲಿ ರಾಜ್ಯದಲ್ಲಿ ಮ ಒಬ್ಬ ರಾಜಕಾರಣಿಗೆ ಸಿಗಬೇಕಾದಂಥ ಅಪ್ಪರ್ ಹೌಸು ಲೋಯರ್ ಹೌಸು ಎಲ್ಲದರಲ್ಲೂ ಅಧಿಕಾರ ಅನುಭವಿಸಿ ಪ್ರೈಮ್ ಮಿನಿಸ್ಟರ್ ಒಂದು ಆಗಲಿಲ್ಲ ಅಷ್ಟೇ. ಇಲ್ಲೇ ಇದ್ದಾರೆ ಇವರೆಲ್ಲ.
ಆಗೋಗೋರು ಆಗೋಗೋರು
ನಾವೆಲ್ಲ ಕ್ಯಾನ್ವಾಸ್ ಮಾಡಬೇಕಾಗಿದ್ರೆ ಮೈಸೂರು ಅಲ್ಲ ಮಂಡ್ಯದಲ್ಲಿ ಎಸ್ ಎಂ ಕೃಷ್ಣ ಅವರು ಪ್ರಧಾನಿ ಆಗೋದಕ್ಕೆ ಯೋಗ್ಯರಿದ್ದಾರೆ ನಮ್ಮ ರಾಜ್ಯದಿಂದ ಅಂತ ಹೇಳ್ತಾ ಇದ್ದೆ ನಾನು, ಅಲ್ವೇನಮ್ಮ?
ರಿಯಲಿ
ಆದರೆ ದುರಾದೃಷ್ಟವಶಾತ್ತು ಅವರು ಪ್ರಧಾನಿ ಆಗಲಿಲ್ಲ, ಬೇರೆ ಎಲ್ಲ ಹುದ್ದೆನೂ ಅಲಂಕರಿಸಿದ್ರು. ಆದರೆ ಇವತ್ತಿನ ದಿವಸ ಅಂತ ಒಬ್ಬ ಮೇಧಾವಿ ನಾಯಕನ ಕಳ್ಕೊಂಡಿದೆ. ಇದು ದೇಶಕ್ಕೆ ಮತ್ತು ರಾಜ್ಯಕ್ಕೆ ರಾಜಕೀಯವಾಗಿ ಲಾಸ್ ಆಗಿದೆ. ಅವರಿಗೆ ದೇ ದೇವರು ಆರೋಗ್ಯ ಕೊಡಲಿ, ಅವರ ಶಾಂತಿಯನ್ನು ಕೊಡಲಿ ಅಂತೇಳಿ ಅವರ ಮನೆಯವರೆಲ್ಲ ನಮಗೆ ಪರಿಚಯಿತರೆ. ನಮ್ಮ ಪ್ರೇಮಮ್ಮ ಅವರು ಎಲ್ಲ ಮಕ್ಕಳೆಲ್ಲ, ನಾವೆಲ್ಲ ಮಕ್ಕಳೆಲ್ಲ ಅವರೆಲ್ಲ ನಾವೆಲ್ಲ ಒಡನಾಟಲ್ಲೇ ಇದ್ದವರು.
ಇಲ್ಲೇ ಬೆಳೆದಿದ್ದೇನೆ.
ಅವ್ರಿಗೆಲ್ಲರೂ ಶಾಂತಿ ಕೊಡಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀವಿ.